ಈ ಒಂದು ಕಲ್ಲು ಕಾಣ್ತಾ ಇದಲ್ಲ, ಗ್ರೀನ್ ಸ್ಟೋನ್ ಅಂತ ಕರೀತಾರೆ ಇದಕ್ಕ. ಇದು ಯಾವ ರೀತಿ ಬಿಸಿಲು ಇದ್ರ ಮೇಲೆ ಬೀಳ್ತದಲ್ಲ, ಬಿಸಿಲು ಹೆಂಗ್ ಬೀಳ್ತದ ಹಂಗ ಶೈನಿಂಗ್ ಕೊಡ್ತಾ ಹೋಗುತ್ತೆ. ಇದು ಒಂಥರ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಾಗ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ನೀವು ನೋಡಿರ್ಬೋದು, ಗೋಲ್ ಗುಮ್ಮಟ ವಿಶ್ವದಾಗೆ ಅತ್ಯಂತ ಎರಡನೇ ದೊಡ್ಡ ಗುಮ್ಮಟವಾಗಿ ಹೆಸರುವಾಸಿಯಾಗಿದೆ. ಸೊ ಆ ಗುಮ್ಮಟ ಯಾವ ರೀತಿ ಕಟ್ಟಿದ್ರಂತೂ ನಾವಂತೂ ನೋಡಿಲ್ಲ. ಬಟ್ ಇಲ್ಲೊಂದು ಮಾಲ್ ತಾಂಡ ಅಂತ ಇದೆ ಇಲ್ಲಿ. ಅಲ್ಲಿ ಆ ಗೋಲ್ ಗುಮ್ಮಟ ಯಾವ ರೀತಿ ಕಟ್ಟಬೇಕಂತ ಅನ್ಕೊಂಡಿದ್ರಲ್ಲ, ಯಾವ ರೀತಿ ಏನೇನು ಸಾಮಗ್ರಿಗಳು ಯೂಸ್ ಮಾಡಿ, ಯಾವ ರೀತಿ ಪಾಯ ಹಾಕಿ, ಅದನ್ನ ನಾವು ಈ ವಿಡಿಯೋದಾಗ ನೋಡ್ಬೋದು. ಯಾಕಂದ್ರೆ ಇಲ್ಲಿ ಗೋಲ್ ಗುಮ್ಮಟನ್ನ ಕಟ್ಟಬೇಕಂತಾನೆ ಅರ್ಧ ಕಟ್ಟಿದ್ದಾರೆ. ಕಟ್ಟಿದವರು ಇಲ್ಲಿಯೇ ಲೋಕಲ್ ಒಬ್ರು ಶಿಲ್ಪಗಾರರು ಕಟ್ಟಿದ್ದಾರೆ. ಇದು ನೋಡ್ಬೋದು ನೀವು. ಸೊ ಇದೇ ರೀತಿ ಗೋಲ್ ಗುಮ್ಮಟ ಕಟ್ಟಬೇಕಂತ ಮುಂಚೆ ಇಲ್ಲಿ ಸ್ವಲ್ಪ ಕಟ್ಟು ನೋಡಿದ್ದಾರೆ. ಇಲ್ಲಿ ತಗ್ಗವಾದ ಪ್ರದೇಶ ಇರೋದ್ರಿಂದ ಇಲ್ಲಿ ಕಟ್ಟಾಕ ಅಷ್ಟು ಕಂಫರ್ಟ್ ಆಗಿ ಆಗಿಲ್ಲ. ಅದಕ್ಕಾಗಿ ಅವರು ಗೋಲ್ ಗುಮ್ಮಟನ್ನ ಆ ಕಡೆ ಕಟ್ತಾರೆ. ನೋಡ್ಬೋದು ಒಳಗೆ ಏನೇನಿದೆ, ಯಾವ್ಯಾವ ರೀತಿ ಕಟ್ಟಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಪೂರ್ತಿಯಾಗಿ ನೋಡ್ತೀರಿ. ಮತ್ತು ಅದೇ ರೀತಿ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸೊ ನೋಡೋಣ ಬನ್ನಿ. ಇದು ಏನು ಕೆಳಗೆ ಕಾಣ್ತಾ ಇದೆಯಲ್ಲ ಕಲ್ಲಿಂದು, ಇದು ಬೇಸ್ಮೆಂಟು. ಇದು ಫಸ್ಟು, ಆಮೇಲೆ ಇದು ಸೆಕೆಂಡು, ಮೇಲೆ ಥರ್ಡು, ಫೋರ್ತು, ಈ ರೀತಿ ಕಟ್ಕೋತಾ ಬರ್ತಾರೆ. ಆಮೇಲೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಒಂದು ಕೊಂಡಿ ಥರ ಇದೆ. ಇದು ಇವಾಗ ಹಾಕಿರೋದು, ಬಟ್ ಇಲ್ಲಿ ಏನು ಕ್ಲಿಪ್ ಇದೆ ಅಲ್ಲ, ಇದು ಯಾಕೆ ಹಾಕಿದಾರೆ ಅಂದ್ರೆ ಒಂದು ಕಲ್ಲನ್ನ ಇಂಟರ್ಲಾಕ್ ಸಿಸ್ಟಮ್ ತರ ಇದನ್ನ ಲಾಕ್ ಮಾಡುವ ಮೂಲಕ ಇದನ್ನ ಹಾಕೊಂಡಿದ್ದಾರೆ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ. ಸೊ ಅದೇ ರೀತಿ ಇದು ಸೈನಿಕರಿಗೋಸ್ಕರ ಇದು ಮಾಡಿದ್ದು. ಇಲ್ಲಿ ಬೇಸ್ಮೆಂಟ್ ಮೇಲೆ ಹಿಂಗೆ ಏನ್ ಬರ್ತಾರಲ್ಲ, ಇಲ್ಲಿ ಸೈನಿಕರು ನಿಂದ್ರೋಕೆ, ಮ್ಯಾಲೆ ಮಂತ್ರಿಗಳು, ಮುಂದ್ ಪೂರ್ತಿ ಮ್ಯಾಲೆ ರಾಜರು ನಿಂತ್ಕೋತಿದ್ರು. ಈ ಒಂದು ಸಿಸ್ಟಮ್ ಈ ತರ ಮಾಡಿದ್ರು ಸ್ನೇಹಿತರೆ, ನೋಡ್ಬೋದು. ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ನಿಮ್ಗೆ ಹೇಳ್ತೀನಿ. ಈಗ ಬಿಜಾಪುರದಲ್ಲಿ ಎಷ್ಟೊಂದು ಕಮಾನ್ಗಳನ್ನ ನಾವು ನೋಡ್ತೀವಿ. ಆ ಕಮಾನ್ಗಳು ಯಾವ ರೀತಿ ಹಿಂಗ ಕಮಾನ್ ಮುಖಾಂತರ ಹಿಂಗ ಕಟ್ಟಿರ್ತಾರೆ ಅದನ್ನ ಇಲ್ಲಿ ಡೀಟೇಲ್ ಆಗಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮೇಲೆ ಒಂದ್ ಸ್ವಲ್ಪ ದಪ್ಪಿದೆ, ಕೆಳಗಡೆ ಚೂಪಾಗಿದೆ. ಇದು ಯಾಕೆ ಇದರಲ್ಲಿ ಒಂದು ಕಲ್ಲು ಬಿತ್ತಂತ ತಿಳ್ಕೊರಿ, ಪೂರ್ತಿ ಇದು ಕಮಾನೇ ಬೀಳುತ್ತೆ. ಇದು ಒಂಥರ ಲಾಕಿಂಗ್ ಸಿಸ್ಟಮ್ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಲಾಕಿಂಗ್ ಸಿಸ್ಟಮ್ ಆಗಿ ಇದನ್ನ ಇದು ಮಾಡಿದ್ದಾರೆ. ಸೊ ಅದೇ ರೀತಿ ಇಲ್ಲಿ ನೋಡಿ, ಒಳಗಡೆ ಸುಣ್ಣದ ಗಾರೆ, ಬೆಲ್ಲ ಅದೆಲ್ಲ ಹಾಕಿ ಒಂಥರ ಗಚ್ ಮಾಡಿ ಈ ರೀತಿ ಕಟ್ಕೊಂಡಿದ್ದಾರೆ. ನಾವು ಎಷ್ಟೆಷ್ಟು ಕಮಾನ್ ನೋಡ್ತೀವಲ್ಲ, ಸೊ ಪೂರ್ತಿ ಇದೇ ರೀತಿ ಕನ್ಸ್ಟ್ರಕ್ಷನ್ ಆಗಿರುತ್ತೆ. ಆಮೇಲೆ ಇದ್ರ ಮೇಲೆ ಪ್ಲಾಸ್ಟರ್ ಒಂದು ಬರುತ್ತೆ, ಅವಾಗ ನಮ್ಗೆ ಕಾಣಲ್ಲ. ಇಲ್ಲಿ ಎಲ್ಲ ರೀತಿ ನೋಡ್ಬೋದು ಯಾವ್ಯಾವ ರೀತಿ ಕಟ್ಟಿದ್ದಾರೆ ಅನ್ ಅನ್ನೋದನ್ನ ಇಲ್ಲಿ ಕಾಣ್ತೀವಿ. ಆವಾಗಲೇ ತೋರಿಸಿದೆ ನಿಮ್ಗೆ ಯಾವ ರೀತಿ ಇದನ್ನು ಕಟ್ಟಡನ್ನ ಮಾಡ್ತಾರಂತ. ಅದೇ ರೀತಿ ಇದನ್ನ ಪ್ಲಾಸ್ಟರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡ್ಬೋದು, ಇದು ಸುಮಾರು ಒಂದು ನಾಲ್ಕೈದು ಇಂಚು ದಪ್ಪಿದೆ ಪ್ಲಾಸ್ಟರ್. ಇಲ್ಲಿ ನೋಡಿ, ಇಲ್ಲೇನ್ ನೋಡ್ತಾ ಇದ್ದೀರಲ್ಲ, ಇದು ದೊಡ್ಡದಾದ ಕಲ್ಲು. ಇದು ಇಲ್ಲಿಂದ ನೋಡಿದ್ರೆ ಬಹಳ ಸಣ್ಣದಾಗಿ ಕಾಣುತ್ತೆ. ಇಲ್ಲಿ ಒಳಗ್ ತೋರಿಸ್ತೀನಿ, ಇನ್ನಷ್ಟು ದೊಡ್ಡದಿದೆ ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಎಷ್ಟು ದೊಡ್ಡದಾಗಿದೆ ಏನೋ. ಹೊರಗಿಂದ ನೋಡಿದ್ರೆ ತುಂಬಾ ಸಣ್ಣದಾಗಿ ಕಾಣುತ್ತೆ, ಆದ್ರೆ ನಾವೆಲ್ಲ ಏನ್ ತಿಳ್ಕೊತೀವಿ, ಸುಮ್ಮ ಅಟೆ ಸಣ್ಣ ಸಣ್ಣ ಕಲ್ಲು ತಗೊಂಡು ಕಟ್ಟಿದ್ದಾರೆ ಅಂತ. ಆದ್ರೆ ಇಲ್ಲಿ ಇಟ್ಟು ದೊಡ್ಡದಾಗಿ ಇದೆ ಕಲ್ಲು, ನೋಡ್ಬೋದು. ಇದು ಒಂಥರ ಅವ್ರದ್ದು ಟೆಕ್ನಾಲಜಿ ಬಳಸ್ಕೊಂಡು ಈ ರೀತಿ ಕಟ್ಟಿದ್ದಾರೆ. ಮತ್ತೆ ಒಳಗಡೆ ಏನೇನು ವಿಶೇಷತೆ ಇದೆ, ಏನೇನ್ ಸ್ಪೆಷಲ್ ಐತಿ ಅದನ್ನ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲೇನ್ ಚೌಕಾಕಾರದ ಒಂದು ಕಮಾನ್ಗಳು ಕಾಣ್ತಾ ಇದಲ್ಲ, ಇದ್ರ ಮೇಲೆ ಒಂದು ಗುಮ್ಮಟ ಕೂಡ್ತಿತ್ತು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು, ಇದೇನ್ ಕಾಣ್ತಾ ಇದಲ್ಲ, ಇದ್ರ ಮೇಲೆ ಹಿಂಗೆ ಚೌಕಾಗಿ ಈಗ ಗೋಲ್ ಗುಮ್ಮಟ ನೋಡ್ತಿರಲ್ವಾ, ಆ ರೀತಿ ಗುಮ್ಮಟವನ್ನ ಕೂಡಿಸ್ತಿದ್ರು. ಇದ್ರ ಮೇಲೆ ಇನ್ನೂ ಐದ್ ಅಂತರ್ಸ ಮೇಲೆ ಹೋಗ್ತಿತ್ತು. ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಅಂದ್ರೆ ಇದೇ ಫೈನಲ್ ಅಲ್ಲ, ಇದ್ರಕ್ಕಿಂತ ಮೇಲೂ ಹೋಗ್ತಾ ಇತ್ತು ಇನ್ನು. ಸೊ ಅದ್ರ ಮೇಲೆ ಗುಮ್ಮಟ ಕೂಡ್ತಿತ್ತು ಫ್ರೆಂಡ್ಸ್, ನೋಡ್ಬೋದು. ಸೊ ಅದೇ ರೀತಿ ಇನ್ನೊಂದು ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ನಿಮ್ಗೆ. ಇಲ್ಲೇನಪ್ಪಾ ಅಂದ್ರೆ ಈ ಒಂದು ಕಲ್ಲು ಕಾಣ್ತಾ ಇದಲ್ಲ, ಗ್ರೀನ್ ಸ್ಟೋನ್ ಅಂತ ಕರೀತಾರೆ ಇದಕ್ಕ. ಇದು ಯಾವ ರೀತಿ ಬಿಸಿಲು ಇದ್ರ ಮೇಲೆ ಬೀಳ್ತದಲ್ಲ, ಬಿಸಿಲು ಹೆಂಗ್ ಬೀಳ್ತದ ಹಂಗ ಶೈನಿಂಗ್ ಕೊಡ್ತಾ ಹೋಗುತ್ತೆ. ಇದು ಒಂಥರ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಏನಂದ್ರೆ ಇವಾಗ ಬ್ಲ್ಯಾಕ್ ಇದೆ, ಬಿಸಿಲು ಬಿ ಬಿದ್ದ ನಂತರ ಇದು ತುಂಬಾನೇ ಶೈನಿಂಗ್ ಆಗಿ ಪೂರ್ತಿ ಬ್ಲ್ಯಾಕು ಆಮೇಲೆ ಪೂರ್ತಿ ಗ್ರೀನ್ ತರ ಕಲರ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು. ಇಲ್ಲೇನ್ ನೋಡ್ತಾ ಇದ್ರಲ್ಲ ಸಮಾಧಿ, ಇದು ಆಕ್ಚುಲಿ ಡಮ್ಮಿ ಸಮಾಧಿ. ಏನಂದ್ರೆ ಇವಾಗ ಸಾಮಾನ್ಯ ಜನರು ಅದು ಪ್ರಜೆಗಳು ಬರ್ತಿರ್ತಾರೆ, ಅವ್ರಿಗೆ ನೋಡೋ ಸಲುವಾಗಿ ಇದನ್ನ ಮಾಡಿರುವಂತ ಒಂದು ಸಮಾಧಿ. ಆಕ್ಚುಲಿ ಇವ್ರದ್ದು ನಿಜವಾದ ಸಮಾಧಿ ಅಂಡರ್ ಗ್ರೌಂಡ್ ಅಲ್ಲಿ ಇದೆ. ಅದನ್ನು ಕೂಡ ನೀವು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಇದೇ ರೀತಿ ಇದೇ ಒಂದ್ ಜಾಗಕ್ಕೆ ಕೆಳಗಿದೆ, ಅಂಡರ್ ಗ್ರೌಂಡ್ ಅಲ್ಲಿ ಅವ್ರದೊಂದು ನಿಜವಾದ ಸಮಾಧಿ ಇದೆ. ಅದನ್ನು ಕೂಡ ನೋಡೋಣ ಫ್ರೆಂಡ್ಸ್. ಕಾಣ್ತಾ ಇದೆಲ್ಲ ಇದು, ಇದನ್ನು ಕೂಡ ಒಂದು ಕಟ್ಟಡವಾಗಿತ್ತು, ಇದು ಕಂಟಿನ್ಯೂ ಆಗಿತ್ತು. ಇದು ಮುಚ್ಚಿದಾರಲ್ಲ, ಇಲ್ಲಿ ಅಂಡರ್ ಗ್ರೌಂಡ್ಗೆ ಹೋಗಕ್ಕೆ ಈಗ ಗೋಲ್ ಗುಮ್ಮಟಲ್ಲಿ ಯಾವ ರೀತಿ ಹೋಗಕ್ಕಿದೆ ಅಲ್ಲ, ಅದೇ ರೀತಿ ಇಲ್ಲಿನೂ ಕೂಡ ಇತ್ತು. ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದವರು ಬಂದು ಇದನ್ನ ಮುಚ್ಚಿದ್ದಾರೆ. ಯಾಕಂದ್ರೆ ಒಳಗ ಯಾರು ಹೋಗ್ಬಾರ್ದಂತ ಈ ರೀತಿ ಒಂದ್ ಮಾಡಿದ್ದಾರೆ, ಒಂದೇ ಹಾದಿ ಬಿಟ್ಟಿದ್ದಾರೆ. ಸ್ವಲ್ಪ ಮೇಲ್ ನೋಡ್ಬೋದು ನೀವು, ಪೂರ್ತಿ ಮೇಲೆ. ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಸ್ವಲ್ಪ ಜಗಾಗ್ ಬಿಟ್ಟಿದ್ದಾರೆ ಹಿಂಗೆ. ಏನಕ್ ಬಿಟ್ಟಿದ್ದಾರೆ ಅಂದ್ರೆ ಅದು ಇಲ್ಲಿಂದ ಇಲ್ಲಿವರೆಗೂ ಒಂದು ಕಮಾನ್ ಬರುತ್ತೆ, ಇಲ್ಲಿಂದ ಇಲ್ಲಿ ಒಂದು ಕಮಾನ್ ಬರುತ್ತೆ. ಇದು ಕಂಟಿನ್ಯೂ ಆಗಿ ಕಮಾನ್ ಮೇಲೆ ಮೇಲೆ ಬರುತ್ತೆ, ಮತ್ತೆ ಐದು ಐದು ಅಂತರ್ಸ್ವರೆಗೂ ಇವು ಕಮಾನ್ ಹೋಗುತ್ತೆ ಹಂಗೆ. ಸೊ ಅದಕ್ಕಾಗಿ ಬಿಟ್ಟಿರುವಂತದ್ದು ಒಂದು ಜಾಗ ಆಗಿದೆ. ಗೋಲ್ ಗುಮ್ಮಟಲ್ಲಿ ಅಂಡರ್ ಗ್ರೌಂಡ್ ಅಲ್ಲಿ ಏನೇನಿದೆ ಅಂತ ಅಲ್ಲಿ ನೋಡಕ್ ಆಗಲ್ಲ. ಸೊ ಅದನ್ನ ಸೇಮ್ ಕಾನ್ಸೆಪ್ಟ್ ಅಲ್ಲಿ ಇಲ್ಲಿ ಕೂಡ ಮಾಡಿದ್ದಾರೆ. ಇನ್ನು ಇದು ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಇಲ್ಲಿ ಎಲ್ಲಾ ರೀತಿ ನೋಡ್ಬೋದು, ಗೋಲ್ ಗುಮ್ಮಟ ಯಾವ ರೀತಿ ಕಟ್ಟಿದ್ರು, ಯಾವ ರೀತಿ ಇದನ್ನ ಅಡಿಪಾಯ ಹಾಕಿದ್ರು, ಅದನ್ನೆಲ್ಲ ನೋಡ್ಬೋದು. ಅದೇ ರೀತಿ ಅಲ್ಲಿ ಏನು ಒಳಗಡೆ ಇದೆಯಲ್ಲ ಅದನ್ನ ಇವಾಗ ನೋಡೋಕೆ ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಒಳಗಡೆ ಯಾವ ರೀತಿ ಸಮಾಧಿ ಇದೆ, ಏನಿದೆ, ಇಂಟ್ರೆಸ್ಟಿಂಗ್ ಆಗಿ ಏನೇನು ಇರ್ಬೋದು, ಏನೇನು ಸಿಗ್ಬೋದು, ಅದನ್ನೆಲ್ಲ ನೋಡೋಣ ಬನ್ನಿ ನೋಡೋಣ. ಸೊ ಫ್ರೆಂಡ್ಸ್, ಇವಾಗ ಹೋಗ್ತಿದೀವಿ ಅಂಡರ್ ಗ್ರೌಂಡ್ ಅಲ್ಲಿ. ಇಲ್ಲಿ ನೋಡೋಣ ಏನೇನ್ ಸಿಗುತ್ತೆ ನೋಡೋಕೆ, ಬನ್ನಿ.
ಓಹೋ ಹೋ ಹೋ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಅಂಡರ್ ಕನ್ಸ್ಟ್ರಕ್ಷನ್ ಇರುವಾಗಲೇನೆ ಕಮಾನ್ ಮಾಡಿದ್ದಾರೆ ಇಲ್ಲಿ. ಬಟ್ ಇದಕ್ಕೆ ಪ್ಲಾಸ್ಟರ್ ಆಗಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲೇನು ಕಾಣ್ತಾ ಇದೆಲ್ಲ ಅಂದ್ರೆ ಸ್ಲ್ಯಾಬ್ ಯಾವ ರೀತಿ ಹಾಕ್ತಾ ಇದ್ರು ಇಲ್ಲಿ ನೀವು ನೋಡ್ಬೋದು. ಬಟ್ ಗೋಲ್ ಗುಮ್ಮಟಲ್ಲಿ ನೋಡೋಕ್ಕಾಗಲ್ಲ. ಸೊ ಮಾಡಿರೋದು ಎದಕ್ಕಂದ್ರೆ, ಇದು ಇಲ್ಲಿ ಒಳಗಡೆ ಬಂದ್ರೆ ಅಂಡರ್ ಗ್ರೌಂಡ್ ಅಲ್ಲಿ ಬಂದ್ರೆ ಬೆಳಕಿರಲ್ಲ. ಬೆಳಕು ಬೀಳೋ ಸಲುವಾಗಿ ಇದೊಂದು ಮಾಡಿರುವಂತ ಟೆಕ್ನಾಲಜಿ. ಆವಾಗಿನ ಕಾಲದಲ್ಲಿ ಬಲ್ಬ್ ಅದು ಇರ್ಲಿಲ್ಲ. ಸೊ ಇಲ್ಲಿ ನೋಡ್ಬೋದು ನೀವು ಆ ಒಂದು ಟೆಕ್ನಾಲಜಿ ಆವಾಗೆ ಯೂಸ್ ಮಾಡಿದ್ರು ಅವ್ರು. ಇದು ಯಾರ್ದಿದೆ ಅಂತ ಇನ್ನೂವರೆಗೂ ಗೊತ್ತಾಗಿಲ್ಲ. ಬಟ್ ನಮ್ಮ ಅಂದಾಜು ಪ್ರಕಾರ, ಇಲ್ಲಿರೋ ಸ್ಥಳೀಯ ಜನರ ಪ್ರಕಾರ ಏನಂದ್ರೆ ಅಂದ್ರೆ, ಇದು ಅವರ ಸಂಬಂಧಿಕರ ಯಾರಾದ್ರೂ ಸಂಬಂಧಿಕರದ ಇರ್ಬೋದಂತ ಹೇಳ್ತಾರೆ ಇಲ್ಲಿದ್ದವರು. ಸೊ ಇನ್ನೂವರೆಗೂ ಇತಿಹಾಸ ಪುಟದಲ್ಲಿ ಆ ಅಂದ್ರೆ ಯಾರಿದಾರಂತ ಇನ್ನೂ ಗೊತ್ತಾಗಿಲ್ಲ ಇದು. ಸೊ ನಿಜವಾದ ಒಂದು ಸಮಾಧಿ ಅಂದ್ರೆ ಇಲ್ಲೇ ಇದ್ರ ಕೆಳಗನೆ ಸಮಾಧಿ ಇದೆ ಫ್ರೆಂಡ್ಸ್, ನೋಡ್ಬೋದು ನೀವು ಸ್ನೇಹಿತರೆ. ಹೊರಗಡೆ ಏನೇನಿದೆ ಅದನ್ನ ನೋಡೋಣ ಬನ್ನಿ, ಹೋಗೋಣ. ಇಲ್ಲಿ ಒಂದು ಶಿಲ್ಪಿಗಳು ಇದು ಕೆತ್ತನೆ ಮಾಡಿದ್ದಾರೆ. ಇದ್ರಲ್ಲಿ ಇದು ನೋಡ್ಬೋದು, ಬರೀ ಪ್ಲೇನ್ ಆಗಿದೆ. ಇದ್ರಲ್ಲಿ ಶಿಲ್ಪಿಗಳಲ್ಲಿ ಹೈಯರ್ ಪೋಸ್ಟ್, ಲೋವರ್ ಪೋಸ್ಟ್ ಅಂತ ಇತ್ತು. ಏನು ಬರ್ಲಾರ್ದವ್ರಿಗೆ ಬರೇ ಸರ್ಕಲ್ ಮಾಡಕ್ ಕೊಡ್ತಿದ್ರು. ಆಮೇಲೆ ಇದೊಂದ್ಸರ ಕೆತ್ತಿದ್ದಾರೆ ನೋಡಿ, ಇದನ್ನು ಕೂಡ ಸ್ವಲ್ಪ ಅವ್ರಕ್ಕಿಂತ ಸ್ವಲ್ಪ ಆ, ಬರ್ ಅಂದ್ರೆ ಇವಾಗ ಇವಾಗ ಕಲಿತಿರ್ತಾರಲ್ಲ, ಅವಾಗ ಅವರಿಗೆ ಇದೊಂದು ಕೆಲಸ ಕೊಡ್ತಾ ಇದ್ರು. ಆಮೇಲೆ ಪೂರ್ತಿ ಬರೋರಿಗೆ ಈ ರೀತಿ ಕೆಲಸ ಕೊಡ್ತಿದ್ರು. ಇದು ಕೂಡ ಕೈಯಲ್ಲೇ ಕೆತ್ತಿದ್ದಾರೆ ನೋಡ್ಬೋದು. ಅಂದ್ರೆ ಅವಾಗ ಈ ರೀತಿ ಟೆಕ್ನಾಲಜಿ ಮಿಷಿನ್ ಇರ್ಲಿಲ್ಲ, ಸೊ ಕೈಯಿಂದಾನೇ ಕೆತ್ತಿರೋದು. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕೆತ್ತಿದ್ರೆ. ಆಮೇಲೆ ಒಂದಿದ್ದಂಗೆ ಇನ್ನೊಂದು ಇಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಕಮಲದ ಹೂವುಗಳು. ಆಮೇಲೆ ಅದೇ ರೀತಿ ಈ ಕಡೆನೂ ಇದೆ ನೋಡ್ಬೋದು. ಇಲ್ಲಿ ಇಲ್ಲಿನೂ ಕೂಡ ಬರೇ ಒಂದು ರೌಂಡ್ ಆಗಿ ಮಾಡಿದ್ದಾರೆ. ಇದು ಆ, ಬರೇ ಒಬ್ರು ರೌಂಡ್ ಆಗಿ ಕೆತ್ತು ಕೊಡ್ತಾರೆ. ಆಮೇಲೆ ಇದೊಂದು ಸ್ವಲ್ಪ ಇನ್ನೊಬ್ರು ಕೆತ್ತು ಕೊಡ್ತಾರೆ. ಕಂಪ್ಲೀಟ್ ಅಟ್ ಎ ಟೈಮ್ ಅಷ್ಟು ಶಿಲ್ಪಿಗಳು ಇಲ್ಲಿ ಒಂದೊಂದು ಒಂದೊಂದು ಕೆಲಸ ಮಾಡ್ತಿದ್ರು. ಒಬ್ರೇ ಒಂದೇ ಕೆಲಸ ಮಾಡ್ತಿರ್ಲಿಲ್ಲ, ಪ್ರತಿಯೊಬ್ರು ಒಂದೊಂದು ಒಂದೊಂದು ಕೆಲಸ ಮಾಡ್ತಿದ್ರು. ಇಲ್ಲಿ ನಡು ನಡು ಗ್ಯಾಪ್ ಇದೆ ನೋಡ್ಬೋದು. ಇಲ್ಲಿ ಕೂತ್ರೆ ಅಲ್ಲಿ ಏನಾದ್ರೂ ಕೆತ್ತನೆ ಮಾಡ್ತಿದ್ರೆ ನಡು ಗ್ಯಾಪ್ ಇರುತ್ತೆ, ಇಲ್ಲಿ ಕೆತ್ತನೆ ಮಾಡ್ತಿದ್ರೆ ಇಲ್ಲಿ ಗ್ಯಾಪ್ ಇದೆ, ಇಲ್ಲಿ ನೋಡ್ಬೋದು. ಸೊ ಫ್ರೆಂಡ್ಸ್, ಈಗೇನ್ ಇದು ಕಟ್ಟಡ ಕಟ್ತಾ ಇದ್ರಲ್ಲ, ಎಟ್ ಎ ಟೈಮ್ ಅಷ್ಟು ಒಮ್ಮೆ ಆಗ್ತಿತ್ತು. ಅಂದ್ರೆ ಮುಂಚೆ ಎಲ್ಲ ಆ, ಕಟ್ಟಿ ಆಮೇಲೆ ಪ್ಲಾಸ್ಟರ್ ಅದು ಮಾಡೋದಲ್ಲ, ಫಸ್ಟು ಅಟ್ ಎ ಟೈಮ್. ಇವಾಗ ಇದೇನು ಕೆತ್ತನೆ ಮಾಡ್ತಾ ಇದಾರಲ್ಲ, ಇದ್ರ ಜೊತೆಗೇನೆ ಪ್ಲಾಸ್ಟರ್ ಆಯ್ತು, ಎಲ್ಲ ಕಂಪ್ಲೀಟ್ ಒಮ್ಮೆ ಮಾಡ್ತಿದ್ರು. ಇವಾಗ ನೋಡ್ಬೋದು ನೀವು, ಎಲ್ಲ ಕ- ಕಟ್ಟಡ ಕಂಪ್ಲೀಟ್ ಆದ ನಂತರ ಒಂದು ಪ್ಲಾಸ್ಟರ್ ಅದು ಮಾಡ್ತಾರೆ. ಆವಾಗಿನ ಕಾಲದಲ್ಲಿ ಅಟ್ ಎ ಟೈಮ್ ಎಲ್ಲ ಒಮ್ಮೆ ಮಾಡ್ತಾರೆ. ಗೋಲ್ ಗುಮ್ಮಟಲ್ಲಿ ಹೋಗೋಕೆ ಯಾವ ರೀತಿ ಕಮಾನ್ ಇತ್ತಲ್ಲ ಹಿಂಗ ಒಂದೊಂದು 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 ಅದೇ ರೀತಿ ಸೇಮ್ ಇದೆ ಇಲ್ಲಿ. ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಲಾಕ್ ಮಾಡಿದ್ರು ಆಕ್ಚುಲಿ. ಒಳಗಡೆ ಹೋಗೋಕೆ ಸ್ಥಳೀಯರು ಇದನ್ನ ಕಟ್ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ನಾವು ಕಟ್ ಮಾಡಿರುವಂತ ಜಾಗದಿಂದ ಒಳಗಡೆ ಹೋಗೋಣ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಒಳಗಡೆ ಬಂದ್ರೆ ಯಾವ ಕಡೆ ಬಾಗಿಲಿದೆ ಯಾವ ಕಡೆ ಎಕ್ಸಿಟ್ ಇದೆ ಅಂತಾನೆ ಗೊತ್ತಾಗೋದಿಲ್ಲ, ಕಂಪ್ಲೀಟ್ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಬನ್ನಿ ಸ್ನೇಹಿತರೆ, ಮತ್ತೆ ಮೇಲೆ ಹೋಗೋಣ. ಓ, ಬಹಳ ಸಣ್ಣದಾಗಿ ಸ್ಟೆಪ್ ಇದೆ ಇಲ್ಲಿ, ಅದು ಕರ್ವಿಂಗ್ ಇದೆ, ಸ್ಟ್ರೇಟ್ ಇಲ್ಲ. ಗೋಲ್ ಗುಮ್ಮಟಲ್ಲಿ ಎಲ್ ಶೇಪ್ ಆಗಿದೆ, ಇಲ್ಲಿ ಕರ್ವಿಂಗ್ ಇದೆ. ಓಹೋ, ಕೆಳಗಡೆ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ, ನೋಡಿ ಯಾವ ರೀತಿ ಕರ್ವಿಂಗ್ ಇದೆ. ಇದು ಕೂಡ ಕರ್ವಿಂಗ್ ಬರ್ಬೇಕಂತ ಇದೊಂದು ಸ್ಟೇಟ್ ಆಗಿ ತಗೊಂಡಿದ್ದಾರೆ ಇಲ್ಲಿ. ಸೊ ಇದು ದಾರಿ, ಇಲ್ಲಿ ನೋಡ್ಬೋದು ಗೋಲ್ ಗುಮ್ಮಟದಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ತಗೊಂಡಿದ್ದಾರೆ. ಇದನ್ನೇ ನೋಡಿ ಗೋಲ್ ಗುಮ್ಮಟನ್ನ ಕಟ್ಟಿದ್ದಾರೆ ಸ್ನೇಹಿತರೆ. ಬನ್ನಿ ಹೋಗೋಣ ಮೇಲೆ. ಇದು ಬಹಳ ಹುಷಾರಾಗಿ ಹೋಗ್ಬೇಕಿಲ್ಲಿ, ಯಾಕಂದ್ರೆ ಕರ್ವಿಂಗ್ ಆಗಿದೆ ಮತ್ತೆ ಸಣ್ಣ ಸಣ್ಣ ಇದೆ, ಬಹಳ ಚಿಕ್ಕ ಚಿಕ್ಕದಾಗಿ ಹಾದಿ ಇದೆ, ಸ್ಟೆಪ್ಪು ಸಣ್ಣದಾಗಿದೆ. ಗೋಲ್ ಗುಮ್ಮಟಲ್ಲಿ ಅಟ್ಲೀಸ್ಟ್ ಹಿಡಿಯಕ್ಕೆ ಏನಾದರೂ ವ್ಯವಸ್ಥೆ ಮಾಡಿದರೆ, ಇಲ್ಲೇನೂ ಇಲ್ಲ. ಇಲ್ಲಿಂದ ಕೆಳಗಡೆ ಹೋದ್ರೆ ಕೆಳಗಡೆ ಬಿದ್ದೇ ಬಿಡ್ತೀವಿ. ಆಮೇಲೆ ಸ್ನೇಹಿತರೆ, ಇಲ್ಲಿ ಎರಡು ಕಮಾನ್ ಕಾಣ್ತಾ ಇದೆಲ್ಲ, ಇದು ಕಂಟಿನ್ಯೂ ಆಗಿತ್ತು, ಇನ್ನೂ ಕಟ್ಟಬೇಕಾಗಿತ್ತು. ನೋಡಿ ಮೇಲೆ ಹೋಗೋಣ ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಕಂಪ್ಲೀಟ್ ಆಗಿ ಚೌಕಾಗಿ ಕಟ್ಕೊಂಡಿದಾರಲ್ಲ, ಇದ್ರ ಮೇಲೆ ಹಿಂಗೆ ಇದು ಕೂಡಿಸ್ತಿದ್ರು, ಗುಮ್ಮಟನ್ನ ಕೂಡಿಸ್ತಿದ್ರು. ಆಮೇಲೆ ಈ ಕಡೆ ಒಂದು ಕಾಣ್ತಾ ಇದಲ್ಲ ಇದು ಕಂಬ, ಇಲ್ಲೊಂದ್ ಕಂಬ, ಅಲ್ಲೊಂದ್ ಕಂಬ, ಇಲ್ಲೊಂದ್ ಕಂಬ. ಇದು ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಆಗಿದೆ, ಪೂರ್ತಿಯಾಗಿಲ್ಲ. ಆಮೇಲೆ ಇಲ್ಲಿ ಎರಡು ಏನ್ ಕಂಬ ಕಾಣ್ತಾ ಇದಲ್ಲ, ಇದು ಇದು ಈ ರೀತಿ ಕಮಾನಾಗಿ ಕೂಡ್ತಿತ್ತು ಇಲ್ಲಿ. ಸೊ ಹಿಂಗ್ ಕೂಡ್ತಿತ್ತು ನೋಡ್ಬೋದು, ಇಲ್ಲಿ ಕಂಪ್ಲೀಟ್ ಆಗಿ ಕಾಣುತ್ತೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಏನಂದ್ರೆ ಇದು ಏನ್ ಸರಪಳಿ ಕಾಣ್ತಾ ಇದೆಲ್ಲ, ಇದು ಆಕ್ಚುಲಿ ಕಲ್ಲಿನ ಸರಪಳಿ ಇದು. ನೋಡಿ ಕಲ್ಲಿನಲ್ಲಿ ಯಾವ ರೀತಿ ಕೆತ್ತಿದ್ದಾರೆ ಅಂತ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಒಳಗಡೆ ಒಂದು ಸಣ್ಣದಾದ ಒಂದು ಕಲ್ಲು ಕೂಡ ಇದೆ, ಅದನ್ನು ಕೂಡ ಒಳಗಡೆ ಒಂದೇ ಕಲ್ಲಲ್ಲಿ ಕೆತ್ತಿರುವಂಥದ್ದು ಒಂದು ಶಿಲ್ಪಕಲೆ ಈ ರೀತಿ ಇದೆ.
ಸೊ ಇದು ಏನಂದ್ರೆ ಪ್ರಾರ್ಥನಾ ಮಂದಿರ, ಇದು ಒಂದು ಸ್ಮಾರಕ, ಇದು ಒಂದು ಪ್ರಾರ್ಥನಾ ಮಂದಿರ, ಇದು ಫೌಂಟೇನ್ ನೋಡ್ಬೋದು ಸ್ನೇಹಿತರೆ. ಗೋಲ್ ಗುಮ್ಮಟಿನ ಒಂದು ಬ್ಲೂ ಪ್ರಿಂಟ್ ಇಲ್ಲಿ ನೋಡ್ಬೋದು ನೀವು, ಯಾವ ರೀತಿ ಕಟ್ಟೋಕೆ ಯೂಸ್ ಮಾಡಿದ್ರು, ಯಾವ ರೀತಿ ಟೆಕ್ನಾಲಜಿ ಯೂಸ್ ಮಾಡಿದ್ರು. ಅವಾಗಿನ ಕಾಲದಲ್ಲಿ ಕ್ರೇನ್ ಇರಲಿಲ್ಲ, ಕ್ರೇನ್ ಸಲುವಾಗಿನೇ ಹ್ಯಾಂಡ್ ಕ್ರೇನ್ ಅಂತ ಯೂಸ್ ಮಾಡ್ತಿದ್ರು. ಅಲ್ಲಿ ತೋರಿಸಿದೆ ನಿಮ್ಗೆ, ಒಂದು ಕ್ಲಿಪ್ ಇದೆ, ಆ ಕ್ಲಿಪ್ ಅಲ್ಲಿ ಸರಪಳಿ ಹಾಕಿ ದೊಡ್ಡ ದೊಡ್ಡ ಕಲ್ಲನ್ನ ಮೇಲೆ ಸಾಗಿಸ್ತಿದ್ರು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಅದೇ ರೀತಿ ಯಾರೆಲ್ಲ ಹೊಸದಾಗಿದ್ರಿ ನಮ್ಮ ಚಾನಲ್ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇದ್ರಲ್ಲಿ ಇನ್ನೂ ನಿಮ್ಗೆ ಏನಾದ್ರೂ ಇತಿಹಾಸ ಇದ್ರ ಬಗ್ಗೆ ಗೊತ್ತಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಸೊ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.